ಫಸ್ಟ್ ಕ್ವೆಶನ್ಸ್ ಬರೋದು ಕಲೆಕ್ಷನ್ಸ್ ರಿಪೋರ್ಟ್.
ಕಲೆಕ್ಷನ್ಸ್ ರಿಪೋರ್ಟು ಅದನ್ನು ಎಂಡಲ್ಲಿ ಖಂಡಿತ ಈ ಸಿನಿಮಾಗೆ 25 ದಿವಸ 50 ದಿವಸನ ಆಗುತ್ತೆ, ಆವತ್ತು ರಿಪೋರ್ಟ್ ಹೇಳ್ತೀವಿ. ಯಾಕಂದರೆ ಈಗ ಇಷ್ಟಕ್ಕೆ ಅದು ಕಾಮನ್ ಆಗ್ಬಿಟ್ಟಿದೆ, ಇಷ್ಟು ಕೋಟಿ ಮಾಡ್ತು ಅದಕ್ಕೊಂದಷ್ಟು ಸೇರಿಸಿ ಹೇಳಿ ಅದು ಬೇಡ ಅಂತ. ಇಡೀ ಸಿನಿಮಾ ಮುಗಿದ ಮೇಲೆ ಇವತ್ತೇನು ಬಿಸ್ನೆಸ್ ಆಗುತ್ತೆ, ಮಾರ್ಕೆಟಲ್ಲಿ ಎಷ್ಟು ನಾವು ಯಾವ ಏರಿಯಿಂದ ಏನೇನು ಬರುತ್ತೆ ಖಂಡಿತ ಅದನ್ನು ಫುಲ್ ಹೇಳ್ತೀವಿ. ಯಾಕಂದರೆ ಅದು ಬೇರೆಯವ್ರಿಗೆ ಗೊತ್ತಾಗಿ ಎಲ್ಲ ಆಗಬೇಕು. ಮತ್ತು ಇಲ್ಲಿ ಇನ್ನೊಂದು ಏನಕ್ಕೆ ಹೇಳ್ತೀನಿ ಅಂದರೆ, ನಾನು ಫಸ್ಟ್ ಡೇ ಮಾರ್ನಿಂಗು ಜನ ಬಂದಿಲ್ಲ ಅಂದರೆ ಅವತ್ತು ಹಬ್ಬ ಇತ್ತು, ಬೇರೆ ಏನು ಮಾಡ್ಬೋದು ನನ್ನ ಕೈಯಲ್ಲಿ ಆ ಪ್ರಮೋಷನ್ ಮಾಡಿದ್ವಿ. ಸಿನಿಮಾಗೆ ದೊಡ್ಡ ಓಪನಿಂಗ್ ಬಂದು ಚೆನ್ನಾಗಾದಾಗ ಸೂಪರ್ ಪ್ರಮೋಷನ್ ಅಂತ ಮಾತುಕತೆ ಬರುತ್ತೆ. ಯಾವಾಗ ಅದಾಗಿಲ್ಲ ಅಂದರೆ ಪ್ರಮೋಷನ್ ವೀಕ್ ಅಂತ ಬರುತ್ತೆ, ಎರಡೂ ಇರುತ್ತೆ. ಆಸ್ ಎ ಪ್ರೊಡ್ಯೂಸರ್ ನನಗೆ ಓಕೆ ನನ್ನ ಕೈಯಲ್ಲಿ ಆಗಿದ್ದು ಮಾಡಿದ್ದೀನಿ ಅಂತ ನಾನು ಹೇಳ್ತೀನಿ. ಬೇರೆಯವ್ರಿಗೆ ಹೊರಗಡೆ ನೋಡೋರ್ಗೆ ಇನ್ನೂ ಬೇಕಿತ್ತು ಅನಿಸುತ್ತೆ. ಅದೇ ಅವತ್ತು ಒಂದು ಹಬ್ಬ ಇದು ತುಂಬ ದೊಡ್ಡದು ಬಂದಿದ್ರೆ ಏನು ಮಾಡಿದ್ರು ನಾವು ಮಾಡಿದ್ದೆಲ್ಲನೂ ಸೂಪರ್, ದೆವ್ವದ್ದೆಲ್ಲೋ ಮನೆಗೆ ಹೋದ್ರು ಚೆನ್ನಾಗಿತ್ತು, ಇನ್ನೊಂದು ಮಾಡಿದ್ರು ಎಲ್ಲ ಅನಿಸುತ್ತೆ. ಆದರೆ ಎರಡನೇ ದಿವಸದಿಂದ ಜನ ನೋಡಿದ್ರು, ಆ ರಿಪೋರ್ಟ್ ಬಂತು, ತುಂಬ ಚೆನ್ನಾಗಾಯಿತು. ಮೋರೋವರ್ ಮತ್ತು ಕೆಲವೊಂದು ಏನು ಹೋಗ್ಬೇಕು ಅಂದರೆ ಸಿನಿಮಾಗಳು ಫಸ್ಟೇ ಫಿಲ್ ಮಾಡೋದೊಂದು ಶೋಕಿನೇ ಅನ್ಬೋದು ಸರ್. ಇದು ಚೇಂಜ್ ಆಫ್ ಆಸ್ ಎ ಪ್ರೊಡ್ಯೂಸರಾಗಿ ನಾನು ಹೇಳ್ತಿರೋದು, ಹೊಸ್ದಾಗಿ ಬರೋರಿಗೆ ಮತ್ತು ಕೆಲ ದೊಡ್ಡ ದೊಡ್ಡ ಹೀರೋಗಳದ್ದು ಆಗ್ತಾದೆ ಸರ್. ಇದು ಈ ಸಂಸ್ಕೃತಿ ಹೋಗ್ಬೇಕು. ಏನಾಗ್ತಿದೆ, ಸಿನಿಮಾ ಅನ್ನೋದು ಎಂಟರ್ಟೈನ್ಮೆಂಟ್ ಮೀಡಿಯಮು. ಒಬ್ಬ ಪ್ರೇಕ್ಷಕ ದುಡ್ಡು ಕೊಟ್ಟು ಸಿನಿಮಾ ನೋಡೋಕೆ ಬಂದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಬೇಕು. ಇಲ್ಲಿ ಫ್ರೀ ಟಿಕೆಟ್ ಕೊಟ್ಟು 30 ರೂಪಾಯಿ 50 ರೂಪಾಯಿ ಕೊಟ್ಟು ಮತ್ತು ಅದನ್ನು ಮಾಡ್ತಾ ಇರೋರು ತಪ್ಪಿಲ್ಲ. ಈಗ ಒಬ್ಬ ಪ್ರೊಡ್ಯೂಸರ್ ಒಪ್ಕೊಂಡ್ರೆ ಅಥವಾ ಟೀಮ್ ಅವ್ರು ಒಪ್ಕೊಂಡ್ರೆ ತಾನೇ ಅದನ್ನು ಬೇರೆಯವ್ರು ಮಾಡ್ತಾರೆ. ಈಗ ನೀವು ಆ ಕೆಲಸ ಮಾಡ್ತೀರಿ, ಇನ್ನೊಬ್ರು ಮಾಡ್ತೀರಿ ಅಂದರೆ ನಿಮಗೆ ನಾನು ಒಪ್ಕೊಂಡ್ರೆ ನೀವು ಮಾಡ್ತೀರಿ, ಇಲ್ಲ ನೀವು ಅದು ಮಾಡೋದಿಲ್ಲ. ಸೊ ಜನಗಳು ಫಸ್ಟೇ ನನಗೂ ಹೇಳಿದ್ರು ತುಂಬಿಸ್ಬೇಕಿತ್ತು, ತಮಟೆ ಹೊಡೆಸಿ ಮಾಡಿ ಸರ್. ಅದೇ ನಾನು ಇಲ್ಲಿ ಕುತ್ಕೊಂಡು ಹೇಳ್ತೇನೆ, ನಾನು ಹೀರೋ ಪಕ್ಕ ಕುತ್ಕೊಂಡು ಅಂತಲ್ಲ, ಶರಣ್ ಸರ್ ನನಗೆ ಒಂದು ದಿವಸನೂ ಸರ್ ಕಟ್ಔಟ್ ಎಲ್ಲ ಹಾಕ್ಸ್ತಾ ಇದ್ದೀರಾ, ಎಷ್ಟು ಕಟ್ಔಟ್ ಹಾಕ್ಸ್ತೀರಾ, ಥಿಯೇಟ್ರಲ್ಲಿ ಜನ ತುಂಬಿಸ್ತಾ ಇದ್ದೀರಾ, ತಮಟೆ ಹೊಡೆಸ್ತಾ ಇದ್ದೀರಾ, ನನಗೆ ಹಾರ ಹಾಕಿದ್ದೀರಾ ಸರ್, ಇದೆರಡನೇ ಸಿನಿಮಾ, ಇದನ್ನು ಯಾವತ್ತೂ ಕೇಳಲ್ಲ ಸರ್, ಕೇಳಲಿಲ್ಲ ನನಗೆ. ಇದನ್ನು ಗಂಟಾ ವರ್ಷವಾಗಿ ಹೇಳ್ತೀನಿ, ನಮ್ಮ ಖುಷಿಗೆ ನನ್ನ ತೃಪ್ತಿಗೆ ನಾನು ಕಟ್ಔಟ್ ಹಾಕ್ಬೋದು, ಹಾರಗಳು ಹಾಕ್ಸೋದು, ಥಿಯೇಟ್ರ್ ಡೆಕೋರೇಷನ್ ಇವೆಲ್ಲ ಹಾಕಿದ್ದೀನಿ. ಈ ಸಂಸ್ಕೃತಿ ಅಲ್ಲಿ ಇಲ್ಲೇ ಇಲ್ಲ ಸರ್, ತುಂಬ ಸಿಂಪಲ್ಲು, ಯಾವುದೇ ಇದಾಗಬಹುದು. ಸೊ ಈಗ ಅವ್ರು ನನ್ನ ಪ್ರೆಷರ್ ಹಾಕಿ ಸರ್ ಫಸ್ಟ್ ಡೇ ಬೆಳಗ್ಗೆ ಥಿಯೇಟರ್ ಮುಂದೆ ಜನ ತುಂಬಿರಬೇಕು ಸರ್ ಅಂದರೆ ವಿಧಿ ಇಲ್ಲ, ನಾನು ಮಾಡೇ ಮಾಡ್ತಿದ್ದೆ. ಹೀರೋ ಕೇಳಿದಾಗ ಮಾಡಲೇಬೇಕು, ಅದಿಲ್ಲ. ಮುಂದಿನ ದಿನಗಳಲ್ಲಿ ಇದು ಸಂಸ್ಕೃತಿ ಹೋಗ್ಬೇಕು ಅನ್ಕೊಂತೀನಿ. ಜನ ಥಿಯೇಟ್ರಿಗೆ ದುಡ್ಡು ಕೊಟ್ಟು ಸರ್ ಸಿನಿಮಾ ಚೆನ್ನಾಗಿದೆ ಅಂದರೆ ಮಾರ್ನಿಂಗ್ ಶೋ ಕಮ್ಮಿ ಇರ್ಬೋದು, ಜನ ಮಧ್ಯಾಹ್ನ ಕಮ್ಮಿ ಇರ್ಬೋದು, ಖಂಡಿತ ನೆಕ್ಸ್ಟ್ ಡೇ ಬರ್ತಾರೆ. ಇದು ಅದು ನನ್ನ ಸಿನಿಮಾಗಾಗಿದೆ. ಇದೊಂದು ಚೇಂಜ್ ಆಗಬೇಕು ಅಂತ ನಾನು ಅನ್ಕೊಂತೀನಿ. ಮತ್ತೆ ಫಸ್ಟ್ ಡೇಗೂ ಇದಕ್ಕೆ ತುಂಬ ಚೇಂಜಸ್ ಇದೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ ನನಗೆ. ಆ ಗೆಲುವು ಅನ್ನೋದು ಒಂದು ಟಾನಿಕ್ಕು, ತುಂಬ ಒಂದು ಕಾನ್ಫಿಡೆನ್ಸ್ ಬೇರೆ ಇದೆ. ಮುಂದೆ ಈಗ ಒಂದು ನನಗೆ ಹೊಣೆಗಾರಿಕೆ ಬಂದಿದೆ, ಈಗ ತುಂಬ ದೊಡ್ಡ ಹಿಟ್ ಆಗಿದ್ರೆ ಮುಂದಕ್ಕೆ ಈ ಟೀಮ್ ಇಟ್ಕೊಂಡು ಇನ್ನೇನೋ ಮಾಡಬೇಕು. ಈಗ ಈ ಒಂದು ಪ್ರಾಜೆಕ್ಟ್ ಆಗಿದೆ ಅಂದರೆ ಮೂರು ಪಿಲ್ಲರ್ ತುಂಬ ಮುಖ್ಯ. ನವನೀತ್ ಅವ್ರು ಕತೆ ಮಾಡಿರೋದಾಗ್ಬೋದು, ಆ ಕತೆ ಮಾಡಿದ್ರೆ ನಾನು ಸಿನಿಮಾ ಮಾಡೋಣ ಅಂತ ಅನ್ಕೊಂಡಿದ್ದು, ಅದನ್ನು ಶರಣ್ ಸರ್ ಒಪ್ಕೊಂಡಿದ್ದು. ಸೊ ಮೂರು ಜನ ಒಂದು ಸರ್ಕಲ್ ಅದು, ನಾವು ಮೂರು ಜನ ಸೇರ್ಕೊಂಡು ಅನ್ಕೊಂಡಿದ್ದಕ್ಕೆ ಅದಾಗಿದೆ. ಸೊ ಒಬ್ರಿಗೊಬ್ರು ಸಪೋರ್ಟು ಆ ಎಲ್ಲ ಸೇರಿ ಇವತ್ತು ಒಂದು ದೊಡ್ಡ ಗೆಲುವಾಗಿದೆ. ಇವತ್ತು ನನ್ನ ಮುಖದಲ್ಲಿ ನಗು ಇದೆ.